ಇವತ್ತು ನಾವು ಹೇಳುವ ಸ್ಟೋರಿಯನ್ನ ಪ್ರತಿಯೊಬ್ಬ ಪೋಷಕರು ತಪ್ಪದೆ ನೋಡಬೇಕು. ಯಾಕಂದ್ರೆ ಯಾವುದೋ ಕಾರಣಕ್ಕೆ ಪೋಷಕರು ಮಕ್ಕಳ ಮೇಲೆ ಕೋಪ ಮಾಡ್ಕೊಳ್ತಾರೆ. ಕೋಪದಲ್ಲಿ ಒಂದೆರಡು ಮಾತು ಬೈತಾರೆ ಕೂಡ. ಆದ್ರೆ ಅದು ಇಂದಿನ ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಮನಸ್ಸಿಗೆ ನೋವಾದ್ರೆ ಮಕ್ಕಳು ಎಂತಹ ಕೆಟ್ಟ ನಿರ್ಧಾರಕ್ಕೆ ಕೈ ಹಾಕ್ತಾರೆ ಅನ್ನೋದಕ್ಕೆ ಸಾಕ್ಷಿ ಈ ಘಟನೆ. ಈ ಹುಡುಗಿಯನ್ನೊಮ್ಮೆ ನೋಡಿ, ಮುದ್ದು ಮುಖ. ಈ ಯುವತಿ ಬೆಂಗಳೂರಿನ ಸುಧಾಮ ನಗರದ ನಿವಾಸಿ, ಹೆಸರು varshini. ಖಾಸಗಿ ಕಾಲೇಜಿನಲ್ಲಿ ಬಿಬಿಎ ವ್ಯಾಸಂಗ ಮಾಡ್ತಿದ್ಲು. ಆದ್ರೆ ಡಿಸೆಂಬರ್ 30ರ ರಾತ್ರಿ ಊಟವನ್ನ ಮುಗಿಸಿ ರೂಮ್ಗೆ ತೆರಳಿದ್ಲು. ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಬಾಳಿ ಬದುಕಬೇಕಿದ್ದ ಯುವತಿ ಅರ್ಧಕ್ಕೆ ತನ್ನ ಜೀವನದ ಪಯಣವನ್ನ ಮುಕ್ತಾಯಗೊಳಿಸಿದ್ದಾಳೆ. ಹಾಗಂತ ಈ ಯುವತಿಗೆ ಜೀವನದಲ್ಲಿ ಏನೋ ದೊಡ್ಡ ಸಮಸ್ಯೆ ಇತ್ತು, ಯಾರಿಗೂ ಹೇಳಿಕೊಳ್ಳಲಾಗದ ನೋವು ಕಾಡ್ತಿತ್ತು ಅಂತೇನಿಲ್ಲ. ಆಕೆ ಶರಣಾಗಿದ್ದು ಒಂದು ಚಿಕ್ಕ ಕಾರಣಕ್ಕೆ. ಆ ಕಾರಣ ಕೇಳಿದ್ರೆ ನೀವು ಕೂಡ ಇಷ್ಟು ಚಿಕ್ಕ ಕಾರಣಕ್ಕೆ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂತಾರಾ ಅಂತ ಒಂದು ಕ್ಷಣ ಶಾಕ್ ಆಗ್ತೀರಾ. ಆದ್ರೆ ಏನು ಮಾಡೋದು ಹೇಳಿ, ಇವತ್ತಿನ ಜನರೇಷನ್ ಮಕ್ಕಳೇ ಹಾಗೆ. ಅವರ ಮನಸ್ಸು ತುಂಬಾ ಸೂಕ್ಷ್ಮ. ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬಾ ನೊಂದುಕೊಂಡು ಬಿಡ್ತಾರೆ, ಮನಸ್ಸಿಗೆ ಹಚ್ಕೊಂತಾರೆ, ಜೀವನವನ್ನೇ ಕಳೆದುಕೊಳ್ಳುವ ಕೆಟ್ಟ ಆಲೋಚನೆಯನ್ನ ಮಾಡ್ತಾರೆ. varshini ಆತ್ಮಹತ್ಯೆ ನಿಜಕ್ಕೂ ಇಂದಿನ ಮಕ್ಕಳ ಮನಸ್ಥಿತಿಯ ಬಗ್ಗೆ ಪೋಷಕರು ಯೋಚಿಸುವಂತೆ ಮಾಡಿಬಿಟ್ಟಿದೆ. varshini ಆತ್ಮಹತ್ಯೆಗೆ ಗಂಭೀರ ಕಾರಣವೇನೂ ಇರಲಿಲ್ಲ. varshini ಪೋಷಕರ ಪ್ರಕಾರ ಆಕೆ ಫೋಟೋಗ್ರಫಿ ಕೋರ್ಸ್ ಅನ್ನ ಮಾಡ್ತಿದ್ಲು. ಡಿಸೆಂಬರ್ 31ರ ರಾತ್ರಿ ಅಂದ್ರೆ ನ್ಯೂ ಇಯರ್ ಟೈಮ್ನಲ್ಲಿ ಫೋಟೋಗ್ರಫಿ ಮಾಡಲು ಮಾಲ್ಗೆ ಹೋಗುವುದಾಗಿ varshini ಪೋಷಕರ ಬಳಿ ಅನುಮತಿಯನ್ನ ಕೇಳ್ತಾಳೆ. ಆದ್ರೆ ಸುರಕ್ಷತೆಯ ಕಾರಣಕ್ಕೆ ಪೋಷಕರು ಬೇಡ ಅಂತ ಉತ್ತರ ಕೊಡ್ತಾರೆ. ಪೋಷಕರಿಗೆ ಮಕ್ಕಳ ಸುರಕ್ಷತೆಯ ಬಗ್ಗೆ ಕನ್ಸರ್ನ್ ಇದ್ದೇ ಇರುತ್ತೆ. ಅದರಲ್ಲೂ ನ್ಯೂ ಇಯರ್ ಟೈಮ್ ಅಂದ್ರೆ ಎಲ್ಲರೂ ಎಣ್ಣೆ ಮತ್ತಿನಲ್ಲಿ ತೇಲಾಡ್ತಾರೆ. ಹಾಗಾದ್ರೆ varshini ಮಾಲ್ಗೆ ಹೋಗೋದು ಬೇಡ ಅಂತ ಪೋಷಕರು ಹೇಳಿದ್ದಾರೆ. ಆದ್ರೆ ಇಷ್ಟಕ್ಕೆ ಮನ ನೊಂದುಕೊಂಡು varshini ರೂಮ್ಗೆ ಹೋಗಿ ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ varshini ಪೋಷಕರದ್ದು ಯಾವ ತಪ್ಪೂ ಇಲ್ಲ. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಮಾಲ್ಗೆ ಹೋಗಲು ಪರ್ಮಿಷನ್ ನೀಡಿಲ್ಲ. ಆದ್ರೆ ಈ ಜನರೇಷನ್ ಮಕ್ಕಳು ತುಂಬಾ ಸೂಕ್ಷ್ಮ. ಅಪ್ಪ ಅಮ್ಮ ಕೋಪದಲ್ಲಿ ಒಂದು ಮಾತು ಹೇಳಿದ್ರೆ ಅದನ್ನೇ ದೊಡ್ಡ ಅವಮಾನವಾದಂತೆ ಭಾವಿಸ್ತಾರೆ. ಹಿಂದೆಲ್ಲ ಮಕ್ಕಳು ಈ ರೀತಿ ಇರ್ಲಿಲ್ಲ. ಪೋಷಕರು ಬೈದ್ರು, ಶಾಲೆಯಲ್ಲಿ ಶಿಕ್ಷಕರು ಹೊಡೆದ್ರು, ಆ ಕ್ಷಣಕ್ಕೆ ನೊಂದುಕೊಂಡು ಆಮೇಲೆ ಸರಿಯಾಗ್ಬಿಡ್ತಿದ್ರು. ಆದ್ರೆ ಈಗಿನ ಕಾಲದ ಮಕ್ಕಳು ಬದಲಾಗಿದ್ದಾರೆ. ಮಕ್ಕಳ ಮನಸ್ಸು ಕನ್ನಡಿಯಂತೆ ಆಗಿದೆ. ಚಿಕ್ಕ ಪುಟ್ಟ ವಿಚಾರಕ್ಕೂ ಆ ಕನ್ನಡಿ ಒಡೆದು ಚೂರು ಆಗ್ತಿದೆ. ಹಾಗಾಗಿ ಪೋಷಕರು ಮಕ್ಕಳೊಂದಿಗೆ ತುಂಬಾ ಸೂಕ್ಷ್ಮ ರೀತಿಯಿಂದ ವರ್ತನೆ ಮಾಡಬೇಕು. ಅವರ ಮನಸ್ಸನ್ನ ಅರಿಯುವ ಪ್ರಯತ್ನವನ್ನ ಮಾಡಬೇಕು. ಇಲ್ಲವಾದ್ರೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಮಕ್ಕಳು ಜೀವ ಕಳೆದುಕೊಳ್ಳೋದನ್ನ ನೋಡಿ ಜೀವನದ ಪರ್ಯಂತ ಕೊರಗಬೇಕಾಗತ್ತೆ.